Vijay Prakash ಅವರು ಹಾಡಿದ ಗೀತೆ ಪುನೀತ್ ರಾಜ್ಕುಮಾರ್ ಅಭಿಮಾನದ ಬೊಂಬೆ ಆಡ್ತೈತೆ. ಕೇಳಿ ಆನಂದಿಸಿ ಮಿತ್ರರೆ, ಆನಂದ್ ಮೆಲಡೀಸ್ ಶೋ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳಲ್ಲಿಂದು. ಆರಾಧಿಸು ಆರಾಧಿಸು ರಾಗರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳ.
ತನ್ವೀರ್ ಸುತಾರ್ ಅವರು ಆರಾಧನಾ ಸಿನಿಮಾದಲ್ಲಿ ಮೇರೆ ಸಪ್ನೋಕೆ ರಾಣಿ ಈ ಹಾಡನ್ನ ಕೇಳಿ ಆನಂದಿಸಿ. ಆನಂದ್ ತಗೋತಿರಲ್ಲ ಆನಂದ.
हो हे आ, मेरे सपनों की रानी कब आएगी तू, आई रुत मस्तानी कब आएगी तू, बीती जाए जिंदगानी कब आएगी तू, चलिया तू चलिया।
मेरे सपनों की रानी कब आएगी तू, आई रुत मस्तानी कब आएगी तू, बीती जाए जिंदगानी कब आएगी तू, चलिया तू चलिया।
ಸುಧಾ, ಎಲ್ಲ ಮರ್ತು ಬಂದ್ಬಿಡ. ಬೆಸ್ಟ್ ಬಗ್ಗೆ ಜೀವನ ಮಾಡೋಣ ಇಲ್ಲಂತೆ. ಆಗ್ಲಿ, ನಿನ್ನ ಜೀವನ ಸುಖಕರವಾಗಿರ್ಲಿ, ಆನಂದವಾಗಿರ್ಲಿ. ನೋಡತ್ತಿಲ್ಲ ಮತ್ತೆ ನಗಾತಾಳ ಮತ್ತೆ ನಮ್ಮ ಸುಧಾ.
प्यार की गलियां
ಆಹಾ,
बागों की कलियां सब रंग रलियां पूछ रही है। प्यार की गलियां बागों की कलियां सब रंग रलियां पूछ रही है। गीत पनघट पे किस दिन गाएगी तू, मेरे सपनों की रानी कब आएगी तू, आई रुत मस्तानी कब आएगी तू, बीती जाए जिंदगानी कब आएगी तू, चलिया आ तू चलिया।
ಹಂಗೆ ಬಂದು ಹೋಗ್ಬಿಡ, ಒಂದ್ಸಲ ಬಂದು ಹೋಗಿ ಭೇಟಿಯಾಗಿ ಹೋಗ್ಬಿಡ. ಏನು ಎಲ್ಲ ಮುಗ್ದೈತ್ಲ, ಮತ್ತೆ ಎಲ್ಲ ಮಾಡೈತಿ, ಇನ್ನೇನು ಉಳ್ದು ಏನೂ ಉಳ್ದಿಲ್ಲ, ಎಲ್ಲ ಮಾಡೈತಿ.
फूल से खिल के
ಹಾ ಹಾ,
पास आ दिल के, दूर से मिलके चैन आए। फूल से खिल के पास आ दिल के, दूर से मिलके चैन आए। और कब तक मुझे तड़ पाएगी तू, मेरे सपनों की रानी कब आएगी तू, आई रुत मस्तानी कब आएगी तू, बीती जाए जिंदगानी कब आएगी तू, चलिया आ तू चलिया।
ಪ್ರೀತಿ ಮಾಡ್ರಪ್ಪ, ಒಬ್ಬಕಿನ ಮಾಡ್ರಿ. ಎಲ್ಲ ಜಂಜಾಟ ರಾಶಿ ಕುಂತ್ಕೋತಾರ ನೋಡ. ಎಕ್ಸ್ಪೀರಿಯನ್ಸ್ ಇದೆ, ಅರವತ್ತೆರಡು ವರ್ಷ ಆತ್ ನನಗೆ, ಎಲ್ಲ ಮಾಡಿಬಿಟ್ಟೇನೆ, ಏನೂ ಉಳಿಸಿಲ್ಲ, ಎಲ್ಲ ಬಿಟ್ಟು ಓದೈತ್ರಿ ಇಲ್ಲೇ, ಎಲ್ಲ ಮಾಡೇ ಓದೈತೆ.
क्या है भरोसा
ಹಾ,
आशिक दिल का, और किसी पे ये आ जाए। क्या है भरोसा आशिक दिल का, और।
किसी पे ये आ जाए, आ गया तो बहुत पछताएगी तू। मेरे सपनों की रानी कब आएगी तू, आई रुत मस्तानी कब आएगी तू, बीती जाए जिंदगानी कब आएगी तू। चलिया आ तू चलिया, चलिया तू चलिया, चलिया आ तू चलिया, चलिया तू चलिया।
Thank you, thank you, thank you,
Thank you, thank you very much. Thank you Baba sir.
thank you, thank you. चिकनी का कमर, चिकनी का कमर, चिकने का कमर देखो हमारा तनवीर साहब का ಬೆಸ್ಟ್ ಗಾಯಕರಿದ್ದಾರೆ. ಹೊಡ್ರಿ ಕುನಿರ ಮಕ್ಕಳ್ರೆ, ನೈಂಟಿ ಹೊಡ ಹೊಡ ಕುನೀರಿ ಅವನ ಅವನ ಆ ದಿಲ್ಲಿ ಯೂಟ್ಯೂಬ್ ಬರೀ ಇರೋದು ಚಿಕನಿ ಕಾ ಕಮರ್ ಅಲ್ಲ, ಎಲ್ಲ ಕಮರ್ ನೋಡ್ಲಿ ಎಂಟರ್ಟೈನ್ಮೆಂಟ್ ಕೊಡ್ತಾವ್ರು ನೋಡ್ರಿ ಇಲ್ಲಿ ಅಂತಾರೆ.
ನಮ್ಗಟ್ ಮತ್ತೆ ಹಾಕಾವ್ರ ಆಗ್ರಿ ಮಗಳಿಲ್ಲ ಅವ್ರು ಹಾಳಾಗಿ ಹೋಗಿ.
पहले पहले तो जिद पे अड़ी तू, हुस्न पटना की है फुलझड़ी तू।
ಹಾ ಹಾ ಪಟ್ನಕ್ಕೆ
मैंने आंखों से काजल चुराया, सोई सोई सी किस्मत जगा दी।
ಆನಂದ್ ಮೆಲೋಡಿದಲ್ಲಿ ಭಾಳ ಬೆಸ್ಟ್ ಬೆಸ್ಟ್ ಗಾಯಕರಿದಾರೆ. ಹತ್ತು ಹದಿನೈದು ಮಂದಿ ಗಾಯಕರು ಹಿಂಗಿದಾರಲ್ಲ, ಆ್ಯಂಡ್ ಮೂರು ತಾಸು ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ನೀವು ಹೇಳಿ ಕೊಡ್ತಾರ ಮತ್ತೆ ನೀವು ಹೇಳಿ ತಗೋತಾರ ಅವ್ರ ಪಾಪ, ಎಷ್ಟೇ ಬೇಕಂದ್ಕೊಂಡಂಗಿಲ್ಲ.
ओ डार्लिंग तो पहले से कितना बदल गया, स्ट्रांगली ये जादू तेरा मुझ पे चल गया। चिकनी कमर पे तेरी मेरा दिल फिसल गया, स्ट्रांगली ये जादू तेरा मुझ पे चल गया। जादू ये चल गया, मेरा दिल फिसल गया। ओ डार्लिंग तू पहले से कितना बदल गया, स्ट्रांगली ये जादू तेरा मुझ पे चल गया।
ಸುರೇಂದ್ರ ಉಗಾರ ವಕೀಲ್ರ ನೋಡತ್ತಿರಲ್ಲ ಮೋಹನ್ ಗಡದ ನೋಡ, ಆನಂದ ಪಡ್ರಪ್ಪ.
Thank you.
ಬರಬೇಡ ಹೇಳ್ರಿ.
ಈ ಬಣ್ಣದ ಬುಗುರಿ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ಹಾಡಿದ್ದಾರೆ. ಚಿತ್ರ ಮಹಾಕ್ಷತ್ರಿಯ.
ಮಹಾಕ್ಷತ್ರಿಯ.
ಈಗ ಆನಂದ್ ಅವರು ಹಾಡ್ತಾರೆ, ಕೇಳಿ.
ಓ ಓಹೋ ಓಹೋ.
ಯಾಕೆ
ಕಟ್ ಮಾಡಿಸು, ಇದ್ರ ಮುಜಿಗೆ ಬಂದಿಲ್ಲ. ಓ ಓಹೋ ಓಹೋ.
ಓ ಓಹೋ ಓಹೋ ಓ ಓಹೋ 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 ಓಹೋ.
ಮದುವೆ ಕಾರ್ಯಕ್ರಮ, ಹುಟ್ಟಹಬ್ಬ ಕಾರ್ಯಕ್ರಮ, ಗೃಹ ಪ್ರವೇಶ, ಕಚೇರಿ ಕಾರ್ಯಕ್ರಮ.
ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿಕನೋ. ಈ ಬಾಳು ಸುಂದರ ನಗರಿ ಮೇಲಿದರ ಮೇಟಿಕನೋ. ನಿಂತಾಗ ಬುಗುರಿಯ ಆಟ, ಎಲ್ಲಾರು ಒಂದೇ ನೋಟ, ಕಾಲ ಕ್ಷಣಿಕ ಕಣೋ. ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿಕನೋ.
ಹಾ ಹಾ ಆ ದೇವ್ರು ಹೆಂಗೆ ತಿರುಸ್ತಾನಲ್ಲ, ನಾವು ತಿರುಗಬೇಕಾಗೈತಿ.
ಈ ಬಾಳು ಸುಂದರ ನಗರಿ ಮೇಲಿದರ ಮೇಟಿಕನೋ.
ಜಾತ್ರೆ, ವಾರ್ಷಿಕೋತ್ಸವ, ಯಾವುದೇ ಕಾರ್ಯಕ್ರಮದಲ್ಲಿ ಇವರು ಬರ್ತಾರೆ. ಇವರಿಗೆ ಬೆಳಗಾವಿ ಕನ್ನಡ ಕುವರ ಪ್ರಶಸ್ತಿ ವಿಜೇತರು, ಬೆಳಗಾವಿ ಕರ್ನಾಟಕ ರತ್ನ ಪ್ರಶಸ್ತಿ ವಿಜೇತರು, ಹೀಗೆ ಅನೇಕ ಪ್ರಶಸ್ತಿಗಳು ಇವರು ಸಿಕ್ಕವೆ. ಕಲಾವಿದರನ್ನ ಬೆಳೆಸಬೇಕು, ಉಳಿಸ್ಬೇಕು. ಕಲಾವಿದರಿಗೆ ಕಿಮ್ಮತ್ತು ಕೊಟ್ಟರೆ ನಮ್ಮ ದೇಶ ಉಳಿಯೋದು.
ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ನಡೆದವರೇ ದೈವ ಕಣೋ. ಸುಖವಾದ ಭಾಷೆಯ ಕಲಿಸೋ, ಸರಿಯಾದ ದಾರಿಗೆ ನಡೆಸೋ, ಸಂಸ್ಕೃತಿಯೇ ಗುರುವು ಕಣೋ. ಮರೆತಾಗ ಜೀವನ ಪಾಠ ಕೊಡುತ್ತಾನೆ ಚಾಟಿಯ ಏಟ, ಕಾಲ ಕ್ಷಣಿಕ ಕಣೋ. ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿಕನೋ. ಈ ಬಾಳು ಸುಂದರ ನಗರಿ ಮೇಲಿದರ ಮೇಟಿಕನೋ.
Life is a cigarette, it start with fire and ends with ash. ಭಾಳ ಕ್ಷಣಿಕ ಐತಿ ಬದುಕ, ಹಿಂಗೆ ಬಂದು ಹಿಂಗೆ ಹೋಗ್ತೈತೆ.
ಓ ಓ ಓ
ನಮಗೆ ಯೌವನ ಬಂದ ಗೊತ್ತಾಗ್ಲಿಲ್ಲ, ಬಂದು ಹಂಗೆ ಹೋಗ್ತಾಳ, ನಂತರ ಗೊತ್ತಾತ ಏನು ಫಾಯ್ದಾ. ಇದ್ದಾಗನೇ ಮಾಡ್ಕೋಬೇಕಾರಪ್ಪ. ಬಾಲ್ಯ ಬಹಳ ಮಹತ್ವದ, ಯೌವನ, ನಂತರ ದಾಂಪತ್ಯ, ನಂತರ ವೃದ್ಧಾಶ್ರಮ, ನಂತರ ಮೇಲೆ ಹೋಗೋದು.
ಮರಿಬೇಡ ನಗುವಿನ ನಗುವ, ಕಳಬೇಡ ನಗುವಿನ ಸುಖವ, ಭರವಸೆಯೇ ಮಗುವು ಕಣೋ. ಕಳಬೇಡ ಕೊಲ್ಲಲು ಬೇಡ, ನೀ ಹಾಡು ಶಾಂತಿಯ ಹಾಡ, ಜೀವನವೇ ಪ್ರೀತಿ ಕಣೋ. ನಿಂತಾಗ ಬುಗುರಿಯ ಆಟ, ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಈ ಭೂಮಿ ಬಣ್ಣದ ಬೋರಿ, ಆ ಶಿವನೇ ಚಾಟಿಕನೋ. ಈ ಬಾಡೆ ಸುಂದರ ನಗರಿ, ನೀನಿದರ ಮೇಟಿಕನೋ.
ಎಪ್ಪತ್ತಿಗೆಲ್ಲ ಮುಗಿದೋಗ್ತೈತಿ ಈಗ, ಡೌನ ಈಗ.
ಧನ್ಯವಾದಗಳು.
ನಮಸ್ಕಾರ. ಆಕಸ್ಮಿಕ ಹುಬ್ಬಳ್ಳಿಯಲ್ಲಿ ಚಿತ್ರೀಕರಣ ಆದದ್ದು ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡಿದ ಗೀತೆ ಹುಟ್ಟಿದರೆ ಕನ್ನಡದಲ್ಲಿ ಹುಟ್ಟಬೇಕು. ಆನಂದ್ ಅವರೇ ಹಾಡಿ ಮತ್ತು ನಮ್ಮ ವೀಕ್ಷಕರಿಗೆ ಆನಂದವನ್ನು ಉಂಟು ಮಾಡ್ರಿ ಅಂತ ಕೇಳ್ಕೊತಾನೆ.
ಹೇ ಬಾಜು ತಾನೆ ಟಕಟಕಟ ತಾನೆ ಟಕಟಕಟ ತಾನೆ ಟಕಟಕಟ ಹೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಬದುಕಿದ್ದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಬನವಾಸಿ ದೇಶಂ ನೆನೆಯುವುದೆನ್ನ ಮನಂ ಕನ್ನಡಮಂ.
ಕಾವೇರಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ.
ಹ
ಒಡೆಯ ನಾನೆಂದು ಕೂಗಿ ಹಾಡ. ಅಜಂತ ಎಲ್ಲೋರಾದ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದಾನ ತೂಕ ಮಾಡು. ಕಲಿಯೋಕೆ ಕೋಟೆ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಬೇಕು.
ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಬದುಕಿದ್ದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ದಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಧ್ಯಾನಕ್ಕೆ ಪೀಠ ಇದು.
ಇದು
ಕಾಚಕ್ಕೆ ಕಲ್ಪವಿದು, ಶಿಲ್ಪಕ್ಕೆ ಕಲ್ಪವಿದು, ನಾಚಕ್ಕೆ ನಾಡು ಇದು, ನಾನಾಂತರಂಗವಿದು.
ಇದು
ಕುವೆಂಪು ಬೇಂದ್ರೆಯಿಂದ ಕಾರಂತ ಮಾತಿಗಿಂದ ಕನ್ನಡಿ ಕನ್ನಡ, ಓ ಕಾಂಚಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಬೇಕು.
ಬದುಕಿದ್ದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ.
ಮನೀರ
ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.
ಭಾಳ ಚಂದ ಕುಣಿತಾನ್ರು, ಭಾಳ ಡ್ಯಾನ್ಸ್ ಮಾಡ್ತಾನೆ. ಜಾಗ ಇಲ್ಲ, ಅವನು ಸ್ಟುಡಿಯೋಸ್ ಅನ್ನೋದ ಏನ್ ಮಾಡೋದು, ನಿತ್ತಲ್ಲೇನು ಕುಣಿಬೇಕ. ಅರವತ್ತೆರಡು ವಯಸ್ಸು ಬರ್ರಿ ಮಕ್ಕಳ್ರೆ, ಯಾವ ನಾಲ್ಕು ಹಾಡು ಕುಣಿದು ತೋರಿಸ್ತಾನೆ. ಬರ್ರಿ ಬೇಕಾದ್ರೆ ನಾವು ಯಾವ ತಾಕ ಮುದುಕದ ಎತ್ತಾಯ್ತು ಮಕ್ಕಳು ನೀವು ನೋಡೋಣ.
ಬಾಲಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲೂ ಬೆಳಗಾವಿ ನಗರ ಮೇಲೂ.
ಆಹಾ,
ಕೈಲಾಸಂ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸಾರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು?
ಯಾಕೆ ಬೇಕು?
ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಗೆ ಇಲ್ಲಿಗೆ ಎಂದಿಗೂ ಬೆಳಗಾವಿಗೆ.
ಏ ನಾ ಅಮೆರಿಕಕ್ಕೆ ಹೋಗಪ್ಪ, ಬೇಡಪ್ಪ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ವಿಧಿಯರೆ ದಾಡಿಸುವ ಬಂಡಿ.
ಪಾಕಿಸ್ತಾನ ಬೇಡ, ಬಾಂಗ್ಲಾದೇಶ್ ಬೇಡ.
ಬದುಕಿದ್ದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಆ ಧನ್ಯವಾದ ಸರ್.
ನಮಸ್ಕಾರ.